ನನ್ನ ಹೆಸರು ಕವನ. ಇಂದು ನಾನು ಮತ್ತು ಅಮ್ಮ ಚಿಕ್ಕದಣಿಯವರ ಮದುವೆಗೆ ಬಂದಿದ್ದೆವು. ಬಂಗಲೆ ತುಂಬ ನೆಂಟರಿಂದ ತುಂಬಿತ್ತು. ಸುತ್ತಲೂ ಗದ್ದಲ. ವಧುವಿನಂತೆ ಅಲಂಕರಿಸಲ್ಪಟ್ಟ ಬಂಗಲೆ ಪ್ರತಿಯೊಂದು ಮೂಲೆಯಿಂದಲೂ ಹೊಳೆಯುತ್ತಿತ್ತು. ಬಹಳಷ್ಟು ಕೆಲಸವಿದ್ದ ಕಾರಣ ತಾಯಿ ನನ್ನನ್ನು ದಣಿಯವರ ಮನೆಗೆ ಕರೆದುಕೊಂಡು ಬಂದಿದ್ದರು. ನಾನು ಕೂಡ ಸಂತೋಷದಿಂದ ಅವರೊಂದಿಗೆ ಬಂದಿದ್ದೆ. ಆದರೆ ಈ ಬಾರಿ ಈ ಬಂಗಲೆಯನ್ನು ಪ್ರವೇಶಿಸಿದ ನಂತರ ನನ್ನ ಜೀವನ ಬದಲಾಗುತ್ತೆ ಅಂತ ನನಗೆ ತಿಳಿದಿರಲಿಲ್ಲ. ಆಗ ನಾನು ಕೇವಲ 17 ವರ್ಷದ ವಯಸ್ಸಿನ ನಿರಾತಂಕದ ಮುಗ್ಧ ಮನಸ್ಸಿನ ಹುಡುಗಿ. ನಾನು ನನ್ನಷ್ಟಕ್ಕೆ ಒಂದು ಕೋಣೆಯಲ್ಲಿ ಒಂಟಿಯಾಗಿ ಮದರಂಗಿ ತಟ್ಟೆಯನ್ನು ಹೂಗಳಿಂದ ಅಲಂಕರಿಸುವಲ್ಲಿ ನಿರತಳಾಗಿದ್ದೆ. ಆಗ ನನಗೆ ಹಿಂದಿನಿಂದ ಯಾರೋ ಬರುತ್ತಿರುವ ಹೆಜ್ಜೆಗಳ ಶಬ್ದ ಕೇಳಿಸಿತು. ನಾನು ಆತಂಕದಿಂದ ನನ್ನ ದುಪ್ಪಟ್ಟವನ್ನು ಸರಿಪಡಿಸಿ ಹಿಂತಿರುಗಿ ನೋಡಿದಾಗ ದೊಡ್ಡದಣಿ ನನ್ನ ಮುಂದೆ ನಿಂತಿದ್ದರು. ಅವರ ಮುಖ ಗಂಭೀರವಾಗಿತ್ತು. ಅವರ ಕಣ್ಣುಗಳು ನನ್ನನ್ನು ದಿಟ್ಟಿಸಿ ನೋಡುತ್ತಿದ್ದವು. ನಾನು ನಡುಗುತ್ತಾ ನನ್ನ ನೋಟವನ್ನು ತಗ್ಗಿಸಿದೆ. ನಾನು ಭಯದಿಂದ, ದಣಿಗಳೇ, ನಿಮಗೇನಾದರೂ ಬೇಕಾ ಎಂದು ಕೇಳಿದೆ. ಆಗ ಅವರು ನೀನ್ಯಾರು ಎಂದು ಕೇಳಿದರು. ನಾನು ಮೌನವಾದೆ. ನನಗೆ ಏನು ಹೇಳಬೇಕು ಅಂತ ತಿಳಿಲಿಲ್ಲ. ನಂತರ ನಾನು ಮೆಲ್ಲನೆ, ನಾನು ಈ ಮನೆಯಲ್ಲಿ ಕೆಲಸ ಮಾಡುವ ಹೆಂಗಸಿನ ಮಗಳು ಅಂತ ಹೇಳಿದೆ. ಅವರು ಯಾವ ಹೆಂಗಸು ಅಂತ ಕೇಳಿದರು. ನಾನು ನನ್ನ ತಾಯಿಯ ಹೆಸರನ್ನು ಭಾರತಿ ಅಂತ ತೆಗೆದುಕೊಂಡೆ. ಅವರು ಕೆಲವು ಕ್ಷಣಗಳು ನನ್ನನ್ನು ದಿಟ್ಟಿಸುತ್ತಲೇ ಇದ್ದರು. ನಂತರ ಇದ್ದಕ್ಕಿದ್ದಂತೆ ಅವರು ನನ್ನ ಕಡೆ ಹೆಜ್ಜೆ ಹಾಕಿದರು. ನಾನು ಭಯಗೊಂಡೆ. ಮತ್ತೆ ಹಿಂದೆ ಹಿಂದೆ ಸರಿದು ಗೋಡೆಗೆ ಒರಗಿ ನಿಂತೆ. ಆದರೆ ಅವರು ಏನು ಹೇಳದೆ ಕೋಣೆಯಿಂದ ತಕ್ಷಣ ಹೊರಗೆ ಹೋದರು. ನಾನು ಅಲ್ಲೇ ನಿಂತು ಭಯದಿಂದ ಆಳವಾಗಿ ಉಸಿರಾಡಲು ಪ್ರಾರಂಭಿಸಿದೆ. ಸಂಜೆಯ ಹೊತ್ತಿಗೆ ನನ್ನ ತಾಯಿ ವಾಪಸ್ ಕೋಣೆಗೆ ಬಂದರು. ಅವರ ಮುಖವು ಮುಸುಕಾಗಿತ್ತು, ಬೆವರಿನಿಂದ ಒದ್ದೆಯಾಗಿತ್ತು. ಅವರ ಕಣ್ಣುಗಳಲ್ಲಿ ಅಶಾಂತಿ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ನಾನು ಕೇಳಿದೆ, ಅಮ್ಮ ಏನಾಯಿತು, ನೀವ್ಯಾಕೆ ತುಂಬ ನರ್ವಸ್ ಆಗಿದ್ದೀರಾ? ಅವರು ತಕ್ಷಣ ನೀನಿಲ್ಲಿಂದ ಮನೆಗೆ ಹಿಂತಿರುಗು ಅಂತ ಹೇಳಿದರು. ನನಗೆ ಆಶ್ಚರ್ಯವಾಯಿತು. ಆದರೆ ಅಮ್ಮ ನಾನು ಎಂದಾಗ, ಬೇಗ ಈ ಸಮಯದಲ್ಲಿ ನಾನು ಹೇಳಿದಂತೆ ಮಾಡು ಅಂತ ಹೇಳಿದರು. ನನಗೆ ಅವರ ಮಾತುಗಳು ಅರ್ಥವಾಗಲಿಲ್ಲ. ನಾನು ಸದ್ದಿಲ್ಲದೆ ಅವರೊಂದಿಗೆ ಮನೆಗೆ ಮರಳಿದೆ. ಚಿಕ್ಕ ದಣಿಯವರ ಮದುವೆ ಮುಗಿದ ನಂತರ ನನ್ನ ತಾಯಿಯ ಅಶಾಂತಿ ಹೆಚ್ಚಾಯಿತು. ಅವರು ನನಗೆ ಬೇಗನೆ ವರವನ್ನು ಹುಡುಕಲು ಪ್ರಾರಂಭಿಸಿದರು. ನನಗೆ ಕೇವಲ 17 ವರ್ಷ. ಅವರು ನನಗೆ ಮದುವೆ ಮಾಡಿಸಲು ಇಷ್ಟೊಂದು ಆತುರ ಪಡುತ್ತಿರುವುದು ಯಾಕೆಂದು ನನಗೆ ಅರ್ಥವಾಗಲಿಲ್ಲ. ಒಂದು ದಿನ ನಾನು ಮನೆಯಲ್ಲಿ ಒಬ್ಬಂಟಿಯಾಗಿದ್ದಾಗ ಬಾಗಿಲು ತಟ್ಟುವ ಶಬ್ದ ಕೇಳಿಸಿತು. ನಾನು ಬಾಗಿಲು ತೆರೆದಾಗ ದೊಡ್ಡ ದಣಿ ರವಿಯವರು ನನ್ನ ಮುಂದೆ ನಿಂತಿದ್ದರು. ಇಂದು ಅವರ ಮುಖದ ಭಾವ ಬೇರೆಯಾಗಿತ್ತು. ಅವರ ಕಣ್ಣುಗಳಲ್ಲಿ ಆಳವಿತ್ತು. ಅವರು ನೇರವಾಗಿ ಕೇಳಿದರು, ಮನೆಯಲ್ಲಿ ಯಾರಾದರೂ ಇದ್ದಾರಾ? ನಾನು ತಲೆ ಅಲ್ಲಾಡಿಸಿ ಇಲ್ಲ, ತಾಯಿ ಹೊರಗೆ ಹೋಗಿದ್ದಾರೆ ಅಂತ ಹೇಳಿದೆ. ಆಗ ಅವರು ಪಕ್ಕಕ್ಕೆ ಸರಿಯಲು ಹೇಳಿದರು. ನಾನು ಆತಂಕದಿಂದ ಕೇಳಿದೆ, ಏನಾದರೂ ಕೆಲಸ ಇದೆಯಾ ದಣಿಗಳೇ? ಅವರು ಹೇಳಿದರು, ಹೌದು, ಕೆಲಸ ಇದೆ, ನಾವು ಒಳಗೆ ಹೋಗಿ ಮಾತನಾಡೋಣ ಎಂದರು. ನಾನು ಪಕ್ಕಕ್ಕೆ ಸರಿದೆ. ಅವರು ಒಳಗೆ ಬಂದು ಕುರ್ಚಿಯ ಮೇಲೆ ಕುಳಿತರು. ಸ್ವಲ್ಪ ಸಮಯದ ನಂತರ ತಾಯಿ ಹಿಂತಿರುಗಿದರು ಮತ್ತು ಮನೆಯಲ್ಲಿ ದೊಡ್ಡ ದಣಿಯವರನ್ನ ನೋಡಿದ ತಕ್ಷಣ ಅವರ ಮುಖ ಕಳೆಗುಂದಿತು. ಅವರು ನನ್ನ ಬಳಿ ಓಡಿ ಬಂದು ಆತಂಕದಿಂದ ಕೇಳಿದರು, ಅವರು ಏನಾದರೂ ಹೇಳಿದ್ರಾ?
ನಾನು ಹೇಳಿದೆ, ಇಲ್ಲಮ್ಮ, ಅವರು ಸುಮ್ಮನೆ ಕುಳಿತಿದ್ದಾರೆ. ಅಮ್ಮ ಏನು ಹೇಳದೆ ನೇರವಾಗಿ ಹೊರಗೆ ದೊಡ್ಡ ದಣಿಯವರು ಕೂತಿರುವ ಕಡೆ ಹೋದರು. ನಾನು ನಿಧಾನವಾಗಿ ಬಾಗಿಲಿನ ಹಿಂದೆ ನಿಂತಿದ್ದೆ. ಆಗ ಅವರು ಪರಸ್ಪರ ಮಾತನಾಡಿದ ವಿಷಯವನ್ನು ಕೇಳಿ ನನ್ನ ಆತ್ಮವೇ ನಡುಗಿತು. ದೊಡ್ಡ ದಣಿ ಹೇಳುತ್ತಿದ್ದರು, ನಿನಗೆ ಎಷ್ಟು ಬೇಕಾದರೂ ಹಣ ತೆಗೆದುಕೋ, ಆದರೆ ನನಗೆ ಸ್ವಂತ ಮಗು ಬೇಕು. ನಿನ್ನ ಮಗಳು ಚೆನ್ನಾಗಿದ್ದಾಳೆ, ನನಗೆ ಉತ್ತರಾಧಿಕಾರಿಯನ್ನ ಅವಳಿಂದ ಪಡೆಯಬೇಕು. ನಾನು ಮದುವೆಯಾಗುತ್ತೇನೆ, ಆದರೆ ಮಗುವಾದ ತಕ್ಷಣ ನಾನು ಅವಳನ್ನು ಬಿಟ್ಟು ಬಿಡುತ್ತೇನೆ ಎಂದು ಹೇಳುತ್ತಿದ್ದರು. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ನನ್ನ ಅಮ್ಮ ಖಂಡಿತ ಇದನ್ನು ನಿರಾಕರಿಸುತ್ತಾರೆ ಎಂದು ನಾನು ಭಾವಿಸಿದ್ದೆ. ಆದರೆ ಅವರ ಉತ್ತರವನ್ನು ಕೇಳಿದ ತಕ್ಷಣ ನನ್ನ ಕಾಲಿನ ಕೆಳಗಿನ ನೆಲವೇ ಜಾರಿದಂತೆ ಆಯಿತು. ಅವರು ನಾಳೆ ಸಂಜೆ ಬನ್ನಿ, ಮದುವೆಯಾಗಿ ಅವಳನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ ಎಂದರು. ದೊಡ್ಡ ದಣಿ ಹೋದ ತಕ್ಷಣ ನಾನು ಅಮ್ಮನ ಮೇಲೆ ಎರಗಿದೆ. ನೀವು ಏನು ಹೇಳ್ತಿದ್ದೀರಾ ಅಮ್ಮ? ನನಗೆ 17 ವರ್ಷ, ಅವರು ನನಗಿಂತ 3 ಪಟ್ಟು ಹೆಚ್ಚು ವಯಸ್ಸಿನವರು. ನೀವು ನನ್ನನ್ನು ಅವರಿಗೆ ಅದು ಹೇಗೆ ಒಪ್ಪಿಸ್ತೀರಾ? ಆದರೆ ನನ್ನ ಒಂದೇ ಒಂದು ಮಾತನ್ನು ಅಮ್ಮ ಕೇಳಲಿಲ್ಲ. ಮರುದಿನ ಬೆಳಗ್ಗೆ ಅವರು ನನ್ನ ಹತ್ತಿರ ಕೆಂಪು ಸೀರೆಯನ್ನು ಕೊಟ್ಟು ಇದನ್ನು ಉಡು ಎಂದರು. ಇಂದು ನಿನ್ನ ಮದುವೆ, ನೀನು ದೊಡ್ಡ ಮನೆಯ ಸೊಸೆಯಾಗ್ತೀಯ, ನೀನು ಅಲ್ಲಿ ರಾಣಿಯಾಗಿ ವಾಸಿಸುತ್ತೀಯಾ ಎಂದರು. ನಾನು ಅಳುತ್ತಲೇ ಇದ್ದೆ. ಅಮ್ಮ, ನಾನು ರಾಣಿಯಾಗಲು ಬಯಸುವುದಿಲ್ಲ ಮತ್ತು ನಾನು ಗುಲಾಮಳಾಗಲು ಬಯಸುವುದಿಲ್ಲ. ನಾನು ಯಾರೊಬ್ಬರ ಎರಡನೇ ಹೆಂಡತಿಯಾಗಲು ಬಯಸುವುದಿಲ್ಲ ಎಂದು. ಆದರೆ ತಾಯಿಗೆ ನನ್ನ ಕಣ್ಣೀರಿನ ಮೌಲ್ಯ ಅರ್ಥವಾಗಲಿಲ್ಲ. ಸಂಜೆಯಾದ ತಕ್ಷಣ ನನ್ನನ್ನು ಆ ಬಂಗಲೆಗೆ ಕರೆದೊಯ್ಯಲಾಯಿತು. ಎಲ್ಲರೂ ವಿಚಿತ್ರವಾದ ಕಣ್ಣುಗಳಿಂದ ನನ್ನನ್ನು ನೋಡುತ್ತಿದ್ದರು. ಆ ಮನೆಯ ದೊಡ್ಡ ಸೊಸೆ ನಾನು ಅವರ ಸ್ಥಾನಕ್ಕೆ ಬಂದವಳಂತೆ ನನ್ನನ್ನೇ ದಿಟ್ಟಿಸುತ್ತಿದ್ದರು. ಆಗ ದೊಡ್ಡ ದಣಿ ನನ್ನ ಕೈ ಹಿಡಿದು ಎಲ್ಲರ ಮುಂದೆ ಹೇಳಿದರು, ಅಮ್ಮ, ಮಗುವನ್ನು ಪಡೆದ ನಂತರ ನಾನು ಇವಳನ್ನು ಬಿಟ್ಟು ಬಿಡುತ್ತೇನೆ. ನಾನು ಇವಳನ್ನು ಶಾಶ್ವತವಾಗಿ ನನ್ನೊಂದಿಗೆ ಇಟ್ಟುಕೊಳ್ಳಲು ಬಯಸುವುದಿಲ್ಲ. ನಾನು ಈ ಹುಡುಗಿಯಿಂದ ನನ್ನ ಉತ್ತರಾಧಿಕಾರಿಯನ್ನು ಪಡೆದು ಅವಳನ್ನು ಬಿಟ್ಟು ಬಿಡುತ್ತೇನೆ ಎಂದರು. ದೊಡ್ಡ ಯಜಮಾನಿ ನನ್ನನ್ನು ನೋಡಿ ಹೇಳಿದರು, ನಿನಗೆ ಉತ್ತರಾಧಿಕಾರಿ ಬೇಕಾದರೆ ಯಾವುದಾದರೂ ಗೌರವಾನ್ವಿತ ಕುಟುಂಬದ ಹುಡುಗಿಯನ್ನು ಮದುವೆ ಆಗಬೇಕಿತ್ತು. ಈ ಕೆಳ ಕುಟುಂಬದ ಹುಡುಗಿಯನ್ನು ಮದುವೆಯಾಗುವುದರ ಅಗತ್ಯವಿತ್ತ ನಿನಗೆ? ಗೊತ್ತಾ ನಾನು ಈ ಕೀಳು ಜನರನ್ನು ಎಷ್ಟು ದ್ವೇಷಿಸುತ್ತೇನೆ. ಈ ಹುಡುಗಿ ನಿನ್ನನ್ನು ತನ್ನ ಜಾಲದಲ್ಲಿ ಸಿಲುಕಿಸಿರಬೇಕು, ಅದಕ್ಕಾಗಿ ನೀನು ಅವಳನ್ನು ಮದುವೆಯಾದೆ. ಅವಳ ತಾಯಿ ಕೂಡ ತುಂಬ ತುಂಬ ಬುದ್ಧಿವಂತ ಮಹಿಳೆ ಎಂದು ಹೇಳಿದರು. ನನ್ನ ಮೇಲೆ ಇಲ್ಲದ ಆರೋಪಗಳನ್ನು ಕೇಳಿ ನನ್ನ ದೇಹವು ಬೆಂಕಿಯಲ್ಲಿ ಉರಿದಂತೆ ಆಗುತ್ತಿತ್ತು. ಇಲ್ಲಿಯವರೆಗೆ ಯಾರೂ ಕೂಡ ದೊಡ್ಡ ಯಜಮಾನಿ ಹೇಳಿದಂಥ ಮಾತುಗಳನ್ನು ನನಗೆ ಹೇಳಿರಲಿಲ್ಲ. ಆದರೂ ನಾನು ಸದ್ದಿಲ್ಲದೆ ಕುಳಿತಿದ್ದೆ. ನಾನು ಏನು ತಾನೇ ಮಾತನಾಡಕ್ಕಾಗುತ್ತೆ? ನನ್ನ ಸ್ವಂತ ತಾಯಿ ನನ್ನನ್ನು ಈ ನರಕಕ್ಕೆ ತಳ್ಳಿದ್ದರು. ನಾನು ಯಾರ ಹತ್ತಿರ ಏನು ದೂರು ನೀಡಬಲ್ಲೆ? ಸ್ವಲ್ಪ ಸಮಯದ ನಂತರ ದೊಡ್ಡ ದಣಿ ನನ್ನ ಕೈ ಹಿಡಿದು ನನಗಾಗಿ ಅಲಂಕರಿಸಲ್ಪಟ್ಟ ಕೋಣೆಗೆ ಕರೆತಂದರು. ಅವರು ನನ್ನಿಂದ ಕೇವಲ ಮಗುವನ್ನು ಪಡೆಯಲು ನನ್ನನ್ನು ಮದುವೆಯಾಗಿದ್ದರೆ ಕೋಣೆಯನ್ನ ಯಾಕೆ ಈ ರೀತಿ ಅಲಂಕರಿಸಲಾಗಿದೆ? ನಾನು ಆ ವ್ಯಕ್ತಿಯನ್ನ ದ್ವೇಷದ ಕಣ್ಣುಗಳಿಂದ ನೋಡಿದೆ. ಅವರು ನನ್ನನ್ನು ಕರೆತಂದು ಹಾಸಿಗೆಯ ಮೇಲೆ ಕೂರಿಸಿ ಕೋಣೆಯ ಬಾಗಿಲು ಮುಚ್ಚಿದರು. ಅವರು ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ನನ್ನ ಹತ್ತಿರ ಬರುತ್ತಿದ್ದರು ಮತ್ತು ನನ್ನ ಇಡೀ ದೇಹದಲ್ಲಿ ಜೀವವಿರದಂತೆ ಭಾಸವಾಯಿತು. ನಾನು ನಡುಗುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ಅವರು ಬಂದು ನನ್ನ ಮುಂದೆ ಕುಳಿತು ಹೇಳಿದರು, ನಾನು ನಿನ್ನನ್ನು ಯಾಕೆ ಮದುವೆಯಾಗಿದ್ದೇನೆ ಅಂತ ನಿನಗೆ ತಿಳಿದಿದೆ ಅಲ್ವಾ? ನನ್ನಿಂದ ಯಾವುದೇ ರೀತಿಯ ಪ್ರೀತಿ ಅಥವಾ ದಯೆಯನ್ನು ನಿರೀಕ್ಷಿಸಬೇಡ. ಯಾಕೆಂದರೆ ನಾನು ನಿನ್ನ ತಾಯಿಗೆ ಬೇಕಾದಷ್ಟು ಹಣ ನೀಡಿದ್ದೇನೆ. ನಿನ್ನ ತಾಯಿಯೊಂದಿಗೆ, ನಿನ್ನ ಒಡ ಹುಟ್ಟಿದವರೊಂದಿಗೆ ಅಥವಾ ಯಾವುದೇ ಸಂಬಂಧಿಗಳನ್ನು ನಿನಗೆ ಭೇಟಿಯಾಗಲು ಅವಕಾಶ ನೀಡೋದಿಲ್ಲ. ನೀನು ನನಗೆ ಒಳ್ಳೆಯ ಸುದ್ದಿ ಕೊಟ್ಟಷ್ಟು ಬೇಗ ನಾನು ನಿನ್ನನ್ನು ಬಿಡುಗಡೆ ಮಾಡುತ್ತೇನೆ. ನನಗೆ ಬೇಗನೆ ಒಳ್ಳೆಯ ಸುದ್ದಿ ಬೇಕು. ಯಾಕೆಂದರೆ ನಾನು ನಿನ್ನನ್ನು ನನ್ನೊಂದಿಗೆ ಇಟ್ಟುಕೊಂಡರೆ ನನ್ನ ಮೊದಲ ಹೆಂಡತಿ ನನ್ನೊಂದಿಗೆ ಸರಿಯಾಗಿ ಮಾತನಾಡುವುದಿಲ್ಲ. ನಾನು ನನ್ನ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತೇನೆ ಎಂದು ಅವರ ಮಾತುಗಳನ್ನು ಕೇಳಿ ನನ್ನ ಹೃದಯದಲ್ಲಿ ರಕ್ತ ಬರುವ ಹಾಗೆ ಅನಿಸಿತು. ಅವರ ದೃಷ್ಟಿಯಲ್ಲಿ ನನ್ನ ಸ್ಥಾನಮಾನವು ಕೆಲಸದವಳಿಗಿಂತ ಕೆಳಮಟ್ಟದಾಗಿತ್ತು. ಯಾಕೆಂದರೆ ಅವರು ನನ್ನೊಂದಿಗೆ ಮಾತನಾಡುತ್ತಿದ್ದ ರೀತಿ ನನಗೆ ತುಂಬ ದುಃಖ ಮತ್ತು ವಿಷಾದವೆನಿಸಿತು. ಸಮಸ್ಯೆ ಏನಂದರೆ ನನ್ನನ್ನು ಅವರ ಸ್ವಂತ ಲಾಭಕ್ಕಾಗಿ ಮಾತ್ರ ಬಳಸಿಕೊಳ್ಳಲಾಗುತ್ತಿತ್ತು. ನಿಧಾನವಾಗಿ ಅವರ ಕಣ್ಣುಗಳು ನನ್ನ ದೇಹದ ಮೇಲೆ ಬೀಳಲು ಪ್ರಾರಂಭಿಸಿದವು. ಅವರು ವಿಚಿತ್ರ ಕಣ್ಣುಗಳಿಂದ ನನ್ನನ್ನು ನೋಡುತ್ತಿದ್ದರು. ಅವರ ಕಣ್ಣುಗಳು ನನ್ನ ಅಸ್ತಿತ್ವವನ್ನು ಭೇದಿಸುವುದನ್ನು ನಾನು ಅನುಭವಿಸಿದೆ. ಆ ಸಮಯದಲ್ಲಿ ಅವರು ನನ್ನನ್ನು ನೋಡುತ್ತಿದ್ದ ರೀತಿ ನಾನೆಂದಿಗೂ ದೊಡ್ಡ ದಣಿಯವರನ್ನು ನೋಡಿರಲಿಲ್ಲ. ಶ್ರೀಮಂತರು ದುಷ್ಕರ್ಮಿಗಳು ಎಂದು ನಾನು ಕೇಳಿದ್ದೆ. ಅವರು ವೇಶ್ಯಾಗೃಹಗಳಿಗೆ ಹೋಗುತ್ತಾರೆ ಮತ್ತು ಮಹಿಳೆಯರೊಂದಿಗೆ ಸಮಯ ಕಳೆಯುತ್ತಾರೆ. ನಾನು ಅವರ ಬಗ್ಗೆಯೂ ಹಾಗೆ ಯೋಚಿಸಿದ್ದೆ. ಮತ್ತು ಆ ರಾತ್ರಿ ಅವರು ನಿಜವಾಗಿಯೂ ಎಂತಹ ವ್ಯಕ್ತಿ ಅಂತ ನನಗೆ ಅರಿವಾಯಿತು. ನಾನು ಅವರಿಗೆ ಹೆದರಲು ಪ್ರಾರಂಭಿಸಿದೆ. ನಾನು ಅವರಿಂದ ದೂರವಿರಲು ಪ್ರಾರಂಭಿಸಿದೆ. ಅವರು ನನ್ನಿಂದ ಮಗುವನ್ನು ಮಾತ್ರ ಬಯಸಿದ್ದರು ಮತ್ತು ಅವರು ಇಂದು ಮಗುವನ್ನು ಪಡೆಯಲು ಬಂದಿದ್ದರು. ಅವರು ತನ್ನ ಆಸೆಯನ್ನು ಪೂರೈಸಿದ ನಂತರ ಕೋಣೆಯಿಂದ ಹೊರಗೆ ಹೋಗುತ್ತಾರೆ ಎಂದು ನಾನು ಭಾವಿಸಿದೆ. ಆದರೆ ಅವರು ಅಲ್ಲೇ ಮಲಗಿದ್ದರು ಮತ್ತು ನಾನು ಅವರನ್ನು ಅಳುತ್ತಾ ನೋಡುತ್ತಿದ್ದೆ. ಅವರು ಯಾವುದೋ ರಾಜ್ಯದ ರಾಜಕುಮಾರನಂತೆ ಕಾಣುತ್ತಿದ್ದರು. ಅವರು ತುಂಬ ಸುಂದರವಾಗಿದ್ದರು. ನಮ್ಮಂಥ ಹುಡುಗಿಯರು ಆ ಸಮಯದಲ್ಲಿ ನನ್ನೊಂದಿಗೆ ಇದ್ದ ಇಂತಹ ವ್ಯಕ್ತಿಯನ್ನು ಕನಸಿನಲ್ಲಿಯೂ ಸಹ ನೋಡಲು ಸಾಧ್ಯವಿಲ್ಲ. ಇವರು ಮದುವೆಯಾಗಿ ನನಗೆ ತುಂಬ ಹತ್ತಿರವಾಗಿದ್ದಾರೆ ಮತ್ತು ನನಗೆ ಇವರ ಮೇಲೆ ಹಕ್ಕಿದೆ. ನಾನು ಅವರನ್ನು ಬಹಳ ಹೊತ್ತಿನಿಂದ ನೋಡುತ್ತಿದ್ದೆ. ತಿಳಿಯದೆ ನಾನು ನನ್ನ ಕೈಯನ್ನು ಚಾಚಿ ಅವರ ಕೆನ್ನೆಯನ್ನು ಮುಟ್ಟಿದೆ ಮತ್ತು ಮುಂದಿನ ಕ್ಷಣ ನಾನು ನನ್ನ ಕೈಯನ್ನು ಹಿಂದಕ್ಕೆ ಎಳೆದಿದ್ದೆ. ಅವರು ಎಚ್ಚರಗೊಂಡಿದ್ದರೆ ಏನಾಗುತ್ತಿತ್ತು ಎಂದು ನನಗೆ ತಿಳಿದಿರಲಿಲ್ಲ. ಆದರೆ ನನ್ನ ಹೃದಯವು ತುಂಬ ಬಡಿಯಲು ಪ್ರಾರಂಭಿಸಿತು. ನನ್ನ ಕಣ್ಣುಗಳಲ್ಲಿ ಕಣ್ಣೀರು ನಿಂತಿತು. ನಾನು ನಿರಂತರವಾಗಿ ಅವರನ್ನೇ ನೋಡುತ್ತಿದ್ದೆ. ಇಂತಹ ಸುಂದರ ವ್ಯಕ್ತಿ ಯಾವುದೇ ರೀತಿಯ ಕ್ರೌರ್ಯವನ್ನು ಮಾಡಿದರೂ ಯಾರೇ ಆದರೂ ಸಂತೋಷದಿಂದ ಸಹಿಸಿಕೊಳ್ಳಬಲ್ಲರು. ಅವರು ಆಳವಾಗಿ ನಿದ್ರಿಸುತ್ತಿದ್ದರು. ಅವರು ನನಗೆ ಎಷ್ಟು ತೊಂದರೆ ನೀಡಿದ್ದಾರೆ ಮತ್ತು ಈಗ ಅವರು ಎಷ್ಟು ಆರಾಮವಾಗಿ ನಿದ್ರಿಸುತ್ತಿದ್ದಾರೆ ಎಂದು ಯೋಚಿಸುತ್ತಿದ್ದೆ. ಬೆಳಗ್ಗೆ ನಾನು ಕಣ್ಣು ತೆರೆದಾಗ ಅವರು ಕೋಣೆಯಲ್ಲಿ ಇರಲಿಲ್ಲ.
ನಾನು ಎದ್ದೇಳುವಾಗ ಇದ್ದಕ್ಕಿದ್ದಂತೆ ಕೋಣೆಯ ಬಾಗಿಲು ತೆರೆಯಿತು ಮತ್ತು ದೊಡ್ಡ ಸೊಸೆ ಒಳಗೆ ಬಂದರು. ನಾನು ಅವರನ್ನು ನೋಡಿದ ತಕ್ಷಣ ನನ್ನ ಮುಖವು ಕಳೆಗುಂದಿತು. ಅವರು ನನ್ನನ್ನು ನೋಡುತ್ತಿದ್ದ ರೀತಿ ನನಗೆ ಭಯವಾಯಿತು. ಅವರು ನನ್ನ ಜುಟ್ಟನ್ನು ಹಿಡಿದು, ನಾನು ನಿನ್ನನ್ನು ಬಿಡೋದಿಲ್ಲ, ನೀನು ನನ್ನ ಗಂಡನನ್ನು ನನ್ನಿಂದ ಕಸಿದುಕೊಂಡಿದ್ದೀಯಾ ಅಂತ ಹೇಳಿದರು. ಅವರ ಕಣ್ಣುಗಳು ರಾತ್ರಿಯಿಡೀ ಅಳುತ್ತಿದ್ದಂತೆ ಊದಿಕೊಂಡಿದ್ದವು. ಅವರು ಹೇಳಿದರು, ನಿನ್ನೆ ರಾತ್ರಿ ನೀನು ನನ್ನ ಹಾಸಿಗೆ ಮೇಲೆ ಇದ್ದೆ, ನೀನು ನನ್ನ ಗಂಡನ ತೋಳುಗಳಲ್ಲಿ ಇದ್ದೆ. ನನ್ನ ಗಂಡನ ಹತ್ತಿರ ಹೋಗಲು ನಿನಗೆ ಎಷ್ಟು ಧೈರ್ಯ? ಅವರು ನನ್ನ ಕೂದಲನ್ನು ಹಿಡಿದು ಎಳೆದುಕೊಂಡು ಹೊರಗೆಳೆಯಲು ಪ್ರಾರಂಭಿಸಿದರು. ಆಗಲೇ ಎದುರಿನಿಂದ ದೊಡ್ಡ ದಣಿ ಬಂದರು. ನಾನು ತುಂಬ ಭಯಭೀತಳಾಗಿದ್ದೆ. ನಾನು ಅವರನ್ನು ನೋಡಿದ ತಕ್ಷಣ ಅವರನ್ನು ತಬ್ಬಿಕೊಂಡು, ನನ್ನನ್ನು ಕಾಪಾಡಿ, ಇವರು ನನ್ನನ್ನು ಕೊಲ್ಲುತ್ತಾರೆ ಅಂತ ಹೇಳಿದೆ. ಆಗ ಅವರು ನನ್ನನ್ನು ಸ್ವಲ್ಪ ದೂರ ತಳ್ಳಿ ತನ್ನ ಮೊದಲ ಹೆಂಡತಿಯನ್ನು ಹಿಡಿದುಕೊಂಡು, ನನ್ನ ಬಂಗಾರ, ನಾನು ನಿನ್ನವನು, ನಾನು ನಿನ್ನನ್ನು ಎಂದಿಗೂ ಬಿಡೋದಿಲ್ಲ. ನೀನು ಯಾಕೆ ಇಷ್ಟೊಂದು ಕೋಪಗೊಂಡಿದ್ದೀಯಾ? ಈ ಮನೆಯಲ್ಲಿ ಈ ಹುಡುಗಿಯ ಸ್ಥಾನಮಾನ ಕೇವಲ ಕೆಲಸದವಳಂತೆ, ಅದಕ್ಕಿಂತ ಹೆಚ್ಚೇನೂ ಇಲ್ಲ. ನಾನು ಅವಳನ್ನು ಯಾಕೆ ಮದುವೆಯಾದೆ ಅಂತ ನಿನಗೆ ತಿಳಿದಿದೆ ಅಲ್ವಾ? ನನ್ನ ಹೃದಯದಲ್ಲಿ ಅವಳಿಗೆ ಸ್ಥಾನವಿಲ್ಲ. ಆಗ ದೊಡ್ಡ ಸೊಸೆ, ಹಾಗಾದರೆ ಅವಳು ಇಲ್ಲಿ ಏನು ಮಾಡ್ತಿದ್ದಾಳೆ ಎಂದು ಕೇಳಿದರು. ಅವಳನ್ನು ಇಲ್ಲಿಂದ ಹೊರಗೆ ಕರೆದುಕೊಂಡು ಹೋಗಿ, ನಾನು ಅವಳು ಇಲ್ಲಿರುವುದನ್ನು ಸಹಿಸಲಾರೆ ಎಂದು ಅವರು ಅಳುತ್ತಾ ಹೇಳಿದರು. ಆಗ ದಣಿಯವರು, ಸರಿ, ನಾನು ಅವಳಿಗೆ ಕ್ವಾರ್ಟರ್ಸ್ನಲ್ಲಿ ಉಳಿಯೋಕೆ ವ್ಯವಸ್ಥೆಯನ್ನು ಮಾಡುತ್ತೇನೆ, ಅವಳು ಈ ಬಂಗಲೆಯಲ್ಲಿ ಇನ್ನೂ ಇರುವುದಿಲ್ಲ ಅಂತ ಹೇಳಿದರು. ಅವರು ತನ್ನ ಹೆಂಡತಿಯನ್ನು ತಬ್ಬಿಕೊಂಡು ಅಲ್ಲಿಂದ ಹೊರಟು ಹೋದರು ಮತ್ತು ನಾನು ಅವರನ್ನೇ ನೋಡುತ್ತಲೇ ಇದ್ದೆ. ರಾತ್ರಿ ಅವರ ವರ್ತನೆ ನನಗೆ ನೆನಪಾಗಲು ಪ್ರಾರಂಭಿಸಿತು. ಆ ಮಹಿಳೆಯ ಬಗ್ಗೆ ನನಗೆ ಅಸೂಯೆ ಯಾಕೆ ಬರಲು ಪ್ರಾರಂಭಿಸಿತು ಎಂದು ನನಗೆ ತಿಳಿದಿರಲಿಲ್ಲ. ನಾನು ದೊಡ್ಡ ದಣಿಯನ್ನ ಪ್ರೀತಿಸದಿದ್ದರೂ ಆ ಮಹಿಳೆ ಅವರೊಂದಿಗೆ ಇರುವುದನ್ನು ನನಗೆ ಯಾಕೆ ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಅಂತ ನನಗೆ ತಿಳಿಯಲಿಲ್ಲ. ಅವರು ನನ್ನನ್ನು ತುಂಬ ನಿರ್ದಯವಾಗಿ ತನ್ನಿಂದ ಬೇರ್ಪಡಿಸಿದರು. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಇದ್ದಕ್ಕಿದ್ದಂತೆ ದೊಡ್ಡ ಸೊಸೆ ಹಿಂದಿನಿಂದ ಬಂದರು. ಅವರು ನನ್ನ ತೋಳು ಮತ್ತು ಜುಟ್ಟನ್ನು ಹಿಡಿದರು. ಅವರು ನನ್ನ ಕೈಯನ್ನು ತುಂಬ ಬಿಗಿಯಾಗಿ ಹಿಡಿದು ಎಳೆಯಲು ಪ್ರಾರಂಭಿಸಿದರು. ನಾನು ದಣಿಯವರನ್ನು ಕೂಗುತ್ತಲೇ ಇದ್ದೆ, ಆದರೆ ಅವರು ಬರಲಿಲ್ಲ. ಮಾಲಕಿ ನನ್ನನ್ನು ಕರೆದೊಯ್ದು ಒಂದು ಅಂಗಡಿ ಕೋಣೆಗೆ ತಳ್ಳಿ ನನ್ನ ಮುಖದ ಮೇಲೆ ಬಲವಾಗಿ ಹೊಡೆದರು. ನಾನು ನೆಲದ ಮೇಲೆ ಬಿದ್ದೆ. ಅವರು ಹೇಳಿದರು, ನೀನು ಎಷ್ಟು ದೊಡ್ಡ ತಪ್ಪು ಮಾಡಿದೀಯಾ ಅಂತ ಈಗ ನಾನು ನಿನಗೆ ಹೇಳುತ್ತೇನೆ. ಈ ಮನೆಯ ಸೊಸೆಯಾಗುವ ಮೂಲಕ ನೀನು ನನ್ನ ಹಕ್ಕನ್ನು ಕಸಿದುಕೊಂಡಿದ್ದೀಯಾ. ನೀನು ಈ ಮನೆಯಲ್ಲಿ ದಣಿಗಳ ಹೆಂಡತಿಯಾಗಲು ಸಾಧ್ಯವಿಲ್ಲ. ನಾನು ನಿನ್ನ ಸ್ಥಾನಮಾನವನ್ನು ಕೆಲಸದವಳಿಗಿಂತ ಕೆಟ್ಟದಾಗಿ ಮಾಡುತ್ತೇನೆ. ಹೀಗೆ ಹೇಳುತ್ತಾ ಅವರು ಅಲ್ಲಿಂದ ಹೊರಟು ಹೋದರು. ಮತ್ತು ನಾನು ಪ್ರತಿದಿನ ಮನೆಯಲ್ಲಿ ಬಹಳಷ್ಟು ದೌರ್ಜನ್ಯಗಳನ್ನು ಎದುರಿಸಲು ಪ್ರಾರಂಭಿಸಿದೆ. ದೊಡ್ಡ ದಣಿಗಳಿಗೆ ನನ್ನೊಂದಿಗೆ ಒಂದೇ ಒಂದು ಉದ್ದೇಶವಿತ್ತು. ಅವರು ನನ್ನಿಂದ ಮಗುವನ್ನು ಬಯಸಿದರು. ದೇವರು ಅವರಿಗೆ ಮಗುವನ್ನು ನೀಡಬಾರದು ಅಂತ ನಾನು ಪ್ರಾರ್ಥಿಸುತ್ತಿದ್ದೆ. ಅವರು ಈ ಸಂತೋಷಕ್ಕಾಗಿ ಹಂಬಲಿಸುತ್ತಲೇ ಇರಲಿ. ಯಾವ ಮಹಿಳೆಯಿಂದಲೂ ಅವರಿಗೆ ಮಗುವಾಗಬಾರ್ದೆಂದು ನಾನು ಬಯಸುತ್ತಿದ್ದೆ. ಅವರಿಗೆ ಮಗು ತುಂಬ ಅವಶ್ಯವಾಗಿತ್ತು. ನನ್ನ ಕಣ್ಣೀರು ಹರಿಯುತ್ತಿತ್ತು.
ನಾನು ಆ ಶೀತವಾದ ಕೋಣೆಯಲ್ಲಿ ಮಲಗಿದ್ದೆ. ಹಾಸಿಗೆಯ ಮೇಲೆ ತಲೆ ಕೆಳಗಾಗಿ ಮಲಗಿದ್ದೆ. ನಾನು ಸಂಪೂರ್ಣವಾಗಿ ಪ್ರಜ್ಞಾಹೀನಳಾಗಿದ್ದೆ. ನನ್ನ ಕೋಣೆಗೆ ಯಾರು ಪ್ರವೇಶಿಸಿದ್ದಾರೆಂದು ನನಗೆ ತಿಳಿದಿರಲಿಲ್ಲ. ಇದ್ದಕ್ಕಿದ್ದಂತೆ ಯಾರೋ ನನ್ನ ಕೂದಲಿನ ಮೇಲೆ ಕೈಗಳನ್ನು ಚಲಾಯಿಸುತ್ತಿರುವಂತೆ ನನಗೆ ಅನಿಸಿತು. ನಾನು ಇದ್ದಕ್ಕಿದ್ದಂತೆ ಎದ್ದು ನೋಡಿದಾಗ ದಣಿಗಳು ನನ್ನ ಮುಂದೆ ಕುಳಿತಿರುವುದನ್ನು ನೋಡಿದೆ. ಅವರನ್ನು ನೋಡಿದಾಗ ನನ್ನ ಕಣ್ಣುಗಳಿಂದ ಕಣ್ಣೀರು ಇನ್ನೂ ಹೆಚ್ಚು ಹರಿಯಲು ಪ್ರಾರಂಭಿಸಿತು. ಅವರು ನನ್ನ ಕಣ್ಣೀರನ್ನು ಒರೆಸುತ್ತಾ ಹೇಳಿದರು, ನಾನು ನಿನಗೆ ಹೆಚ್ಚಿನ ತೊಂದರೆ ಮತ್ತು ನೋವು ನೀಡಲು ಬಯಸುವುದಿಲ್ಲ. ನನ್ನ ಕುಟುಂಬವು ನಿನ್ನನ್ನು ತುಂಬ ದ್ವೇಷಿಸುತ್ತದೆ. ಅದಕ್ಕಾಗಿ ಅವರು ನಿನ್ನ ಬಗ್ಗೆ ಕೆಟ್ಟ ಮನೋಭಾವವನ್ನು ಹೊಂದಿದ್ದಾರೆ. ಆದರೆ ನೀನು ಚಿಂತಿಸಬೇಕಾಗಿಲ್ಲ. ನನಗೆ ಮಗುವನ್ನು ನೀಡು ಮತ್ತು ಇಲ್ಲಿಂದ ನೀನು ಹೋಗಬಹುದು. ನೀನು ನನಗೆ ಶುಭ ಸುದ್ದಿ ಹೇಳಿದಷ್ಟು ಬೇಗ ನಿನಗೆ ಇಲ್ಲಿಂದ ಸ್ವಾತಂತ್ರ್ಯ ಸಿಗುತ್ತದೆ. ಆಗ ನಾನು ಹೇಳಿದೆ, ಇದೆಲ್ಲ ನನ್ನ ನಿಯಂತ್ರಣದಲ್ಲಿಲ್ಲ. ನೀವು ನನಗೆ ಯಾಕೆ ಇಷ್ಟೊಂದು ತೊಂದರೆ ನೀಡುತ್ತಿದ್ದೀರಿ? ನೀವು ನನ್ನನ್ನು ದಯವಿಟ್ಟು ಬಿಟ್ಟು ಬಿಡಿ. ನಿಮಗೆ ಬೇರೆ ಯಾವುದಾದರೂ ಮಹಿಳೆಯನ್ನು ಮದುವೆ ಆಗಬಹುದು. ಆಗ ಅವರು ಹೇಳಿದರು, ಇಲ್ಲ, ನನಗೆ ಸುಂದರವಾದ ಮಹಿಳೆ ಬೇಕಿತ್ತು. ಇದರಿಂದ ನನ್ನ ಮಗು ತುಂಬ ಸುಂದರವಾಗಿರುತ್ತದೆ ಮತ್ತು ನೀನು ತುಂಬ ಸುಂದರವಾಗಿರುವುದರಿಂದ ನಾನು ನಿನ್ನನ್ನು ಆಳವಾಗಿ ಪ್ರೀತಿಸುತ್ತೇನೆ ಅಂತ ನನಗೆ ಅನಿಸುತ್ತದೆ. ನಿನ್ನ ಸೌಂದರ್ಯ, ನಿನ್ನ ಸರಳತೆ ನನ್ನನ್ನು ಮೋಹಿಸುತ್ತದೆ. ನಿನಗೆ ಗೊತ್ತಾ, ನಾನು ನಿನ್ನನ್ನು ಮೊದಲ ಬಾರಿ ನೋಡಿದಾಗ ನನ್ನ ಹೃದಯವು ತುಂಬ ವೇಗವಾಗಿ ಬಡಿಯಲು ಪ್ರಾರಂಭಿಸಿತು. ಆ ರಾತ್ರಿ ನೀನು ನನ್ನ ಕೋಣೆಯಲ್ಲಿ ನನ್ನ ಹಾಸಿಗೆಯ ಮೇಲೆ ಇದ್ದಿದ್ದರೆ ನನ್ನ ಎಲ್ಲ ಆಸೆಗಳನ್ನು ನಿನ್ನೊಂದಿಗೆ ಪೂರೈಸಬಹುದಿತ್ತು ಎಂದು ನಾನು ಭಾವಿಸಿದ್ದೆ. ದಣಿಗಳು ತುಂಬ ಗೊಂದಲಮಯವಾಗಿ ಮಾತನಾಡುತ್ತಿದ್ದರು ಮತ್ತು ನಾನು ಆಘಾತದಿಂದ ಅವರ ಮುಖವನ್ನು ನೋಡುತ್ತಿದ್ದೆ. ನನ್ನ ಮುಂದೆ ಕುಳಿತಿದ್ದ ದಣಿಗಳು ನನ್ನೊಂದಿಗೆ ಹೀಗೆ ಮಾತನಾಡಬಲ್ಲರು ಎಂದು ನಾನು ನಂಬಲಾಗಲಿಲ್ಲ. ಮರುಕ್ಷಣವೇ ಅವರಿಗೆ ಪ್ರಜ್ಞೆ ಬಂದಿತು. ಅವರು ಏನು ಹೇಳಿದ್ದಾರೆಂದು ಅವರಿಗೆ ಅರಿವಾಯಿತು. ಅವರ ಮುಖದಲ್ಲಿ ಕೋಪ ಕಾಣಿಸಿಕೊಳ್ಳಲು ಪ್ರಾರಂಭಿಸಿತು. ಅವರು ಹೇಳಿದರು, ನೀನು ನಿಷ್ಪ್ರಯೋಜಕ ಕೆಲಸದವಳು. ಈ ಮನೆಯಲ್ಲಿ ನಿನಗೆ ಇದಕ್ಕಿಂತ ಹೆಚ್ಚಿನ ಸ್ಥಾನಮಾನವಿಲ್ಲ. ಅರ್ಥ ಆಯಿತಾ? ಹೀಗೆ ಹೇಳುತ್ತಾ ಅದೇ ಕ್ರೌರ್ಯ ಮತ್ತೆ ನನ್ನ ಮೇಲೆ ಪ್ರಾರಂಭವಾಯಿತು. ಅವರು ನನ್ನಿಂದ ಮಗುವನ್ನು ಬಯಸುತ್ತಾರೋ ಅಥವಾ ನನ್ನ ಅಸ್ತಿತ್ವವನ್ನು ಬಯಸುತ್ತಾರೋ ನನಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕೆಲವು ದಿನಗಳವರೆಗೆ ನಾನೊಂದು ಕ್ವಾರ್ಟರ್ಸ್ನಲ್ಲಿದ್ದೆ ಮತ್ತು ಇದೆಲ್ಲವೂ ಹೀಗೆ ಮುಂದುವರಿಯಿತು. ನಾನು ಅಲ್ಲಿಂದ ಹೊರಗೆ ಹೋಗಲಿಲ್ಲ. 2 ದಿನಗಳು ಕಳೆದಿವೆ. ನನ್ನ ಆರೋಗ್ಯದಲ್ಲಿ ವಿಚಿತ್ರವಾದ ಭಾರವನ್ನು ಅನುಭವಿಸುತ್ತಿದ್ದೆ. ನಾನು ಏನನ್ನಾದರೂ ತಿನ್ನಲು ಪ್ರಾರಂಭಿಸಿದಾಗಲೆಲ್ಲ ನಾನು ವಾಂತಿ ಮಾಡುತ್ತಿದ್ದೆ. ನನಗೆ ಏನಾಗ್ತಿದೆ ಅಂತ ನನಗೇನೂ ತಿಳಿದಿರಲಿಲ್ಲ. ರಾತ್ರಿಯಾಗಿತ್ತು. ದೊಡ್ಡ ದಣಿ ಕೋಣೆಗೆ ಬಂದರು. ಅವರು ಬಂದ ಕೂಡಲೇ ಸುಸ್ತಾಗಿ ನನ್ನ ಪಕ್ಕದ ಹಾಸಿಗೆ ಮೇಲೆ ಮಲಗಿದರು. ಅವರು ನನ್ನೊಂದಿಗೆ ಮಾತನಾಡಲೂ ಇಲ್ಲ. ಅವರಿಗೆ ಏನಾಯಿತು ಅಂತ ನನಗೆ ತಿಳಿದಿರಲಿಲ್ಲ. ನಾನು ನೀವು ಚೆನ್ನಾಗಿದ್ದೀರಾ ಎಂದು ಕೇಳಿದೆ. ಅವರು ತಲೆಯಲ್ಲಾಡಿಸಿ, ಇಲ್ಲ, ನನಗೆ ಆರಾಮವಿಲ್ಲ, ದಯವಿಟ್ಟು ಸ್ವಲ್ಪ ಹೊತ್ತು ಸುಮ್ಮನಿರು, ನನ್ನನ್ನು ಕರೀಬೇಡ, ನಾನು ವಿಶ್ರಾಂತಿ ಪಡೆಯಲು ಬಯಸುತ್ತೇನೆ ಎಂದರು. ಅವರ ಸ್ಥಿತಿಯನ್ನು ನೋಡಿ ಅವರ ಆರೋಗ್ಯ ಸ್ವಲ್ಪವೂ ಚೆನ್ನಾಗಿಲ್ಲ ಅಂತ ತೋರುತ್ತಿತ್ತು. ನಂತರ ಅವರು, ದಯವಿಟ್ಟು ನನಗೆ ಒಂದು ಲೋಟ ನೀರು ಕೊಡು ಎಂದರು. ನಾನು ಹಾಸಿಗೆಯಿಂದ ಎದ್ದೆ. ಇದ್ದಕ್ಕಿದ್ದಂತೆ ನನ್ನ ತಲೆ ತಿರುಗಲು ಪ್ರಾರಂಭಿಸಿತು. ನಾನು ಬೀಳುವ ಮೊದಲು ದಣಿಗಳು ಬಂದು ಬೇಗನೆ ನನ್ನನ್ನು ಹಿಡಿದರು. ಅವರು ಕೇಳಿದರು, ಏನಾಯಿತು, ನೀನು ಚೆನ್ನಾಗಿದ್ದೀಯಾ? ಆಗ ನಾನು ಹೇಳಿದೆ, ಕೆಲವು ದಿನಗಳಿಂದ ನನಗೆ ತುಂಬ ಅನಾರೋಗ್ಯ ಅನಿಸುತ್ತಿದೆ. ಅವರು ತನ್ನ ತಣ್ಣನೆಯ ಕೈಯನ್ನು ಕೈಯಲ್ಲಿ ತೆಗೆದುಕೊಂಡು, ನಿನಗೆ ಆರೋಗ್ಯ ಸರಿಯಿಲ್ಲ, ವೈದ್ಯರ ಬಳಿ ಹೋಗೋಣ ಎಂದರು. ನಾನು ಹೇಳಿದೆ, ಇಲ್ಲ, ನಿಮ್ಮ ಹೆಂಡತಿಗೆ ಈ ವಿಷಯ ತಿಳಿದರೆ ನಾನು ತೊಂದರೆಯಲ್ಲಿ ಸಿಲುಕುತ್ತೇನೆ. ಆಗ ಅವರು ಹೇಳಿದರು, ನೀನು ಕೂಡ ನನ್ನ ಹೆಂಡತಿ, ಇದು ನನ್ನ ಜವಾಬ್ದಾರಿ ಅಂತ ಹೇಳುತ್ತಾ ಅವರು ನನ್ನ ತೋಳು ಹಿಡಿದು ಹೊರಗೆ ಕರೆದುಕೊಂಡು ಬಂದರು. ನಾನು ಆಶ್ಚರ್ಯದಿಂದ ಅವರನ್ನು ನೋಡಲಾರಂಭಿಸಿದೆ. ಇಂದು ಹಲವು ತಿಂಗಳುಗಳ ನಂತರ ನಾನು ಅವರ ಜವಾಬ್ದಾರಿ ಅಂತ ಅವರಿಗೆ ಅರಿವಾಯಿತು. ಅವರು ನನ್ನನ್ನು ಆಸ್ಪತ್ರೆಗೆ ಕರೆದೊಯ್ದಾಗ ವೈದ್ಯರು ಹೇಳಿದ್ದನ್ನು ಕೇಳಿ ಅವರು ಖುಷಿಯಾದರು. ಯಾಕೆಂದರೆ ನಾನು ತಾಯಿಯಾಗಲಿದ್ದೆ. ಆದರೆ ನನ್ನ ಮುಖದಲ್ಲಿ ಸಂತೋಷವಿರಲಿಲ್ಲ. ಯಾಕೆಂದರೆ ಈ ಮಗು ಜನಿಸಿದ ತಕ್ಷಣ ನಾನು ಮಗು ಮತ್ತು ದಣಿಗಳಿಂದ ದೂರ ಹೋಗಬೇಕಾಗಿತ್ತು. ನಾನು ದಣಿಯವರನ್ನು ಪ್ರೀತಿಸಲು ಪ್ರಾರಂಭಿಸಿದ್ದೇನೆ ಅಂತ ನನಗೆ ತೋರುತ್ತಿತ್ತು. ತುಂಬ ಸುಂದರವಾಗಿದ್ದ ನನ್ನ ಗಂಡನನ್ನು ಪ್ರೀತಿಸುವುದು ಬಹುಶಃ ಸಹಜ ವಿಷಯ. ಇದರಿಂದಾಗಿ ನಾನು ಸ್ವಲ್ಪವೂ ಸಂತೋಷವಾಗಿರಲಿಲ್ಲ. ನಾನು ಅವನೊಂದಿಗೆ ಇನ್ನೂ ಕೆಲವು ದಿನ ಇರಲು ಬಯಸುತ್ತಿದ್ದೆ. ಆದರೆ ಇದೆಲ್ಲವೂ ನನ್ನ ನಿಯಂತ್ರಣದಲ್ಲಿ ಇರಲಿಲ್ಲ. ಅವರು ನನ್ನನ್ನು ಮನೆಗೆ ಕರೆದೊಯ್ದರು ಮತ್ತು ನನ್ನನ್ನು ಕ್ವಾರ್ಟರ್ಸ್ಗೆ ಕರೆದೊಯ್ಯುವ ಬದಲು ಅವರು ನನ್ನನ್ನು ತನ್ನ ಕೋಣೆಗೆ ಕರೆದೊಯ್ಯಲು ಮುಂದಾದರು. ನಾನು ಆಶ್ಚರ್ಯದಿಂದ ಅವರನ್ನು ನೋಡಲು ಪ್ರಾರಂಭಿಸಿದೆ. ನಾನು ನಿಮ್ಮ ಹೆಂಡತಿ ಮತ್ತೆ ಮಾತನಾಡುತ್ತಾರೆ ಅಂತ ಹೇಳಿದೆ. ಆಗ ಅವರು ಯಾರು ಏನು ಹೇಳೋದಿಲ್ಲ ಅಂತ ಹೇಳುತ್ತಾ ಅವರು ನನ್ನನ್ನು ತನ್ನ ಕೋಣೆಗೆ ಕರೆದೊಯ್ದರು. ಅವರ ಮೊದಲ ಹೆಂಡತಿ ಆ ಕೋಣೆಯಲ್ಲಿ ಇರಲಿಲ್ಲ. ಅವರು ಎಲ್ಲಿದ್ದಾರೆಂದು ನನಗೆ ತಿಳಿದಿರಲಿಲ್ಲ. ನಾನು ಕೂಡ ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲ. ಅವರು ನನ್ನನ್ನು ಕರೆತಂದು ಹಾಸಿಗೆ ಮೇಲೆ ಕೂರಿಸಿ, ನಿನ್ನನ್ನು ನೀನು ತುಂಬ ಚೆನ್ನಾಗಿ ನೋಡಿಕೋ, ನನ್ನ ಮಗುವಿಗೆ ಏನಾದರೂ ಸಂಭವಿಸಿದರೆ ನಿನ್ನನ್ನು ಎಂದಿಗೂ ಸುಮ್ಮನೆ ಬಿಡೋದಿಲ್ಲ. ಈ ಮಗು ನನಗೆ ಎಷ್ಟು ಮುಖ್ಯ ಅಂತ ನಿನಗೆ ತಿಳಿದಿರಬಹುದು. ಅದಕ್ಕಾಗಿಯೇ ಅವನಿಗೆ ಯಾವುದೇ ಹಾನಿ ಆಗಬಾರದು ಅಂತ ನಾನು ಬಯಸುತ್ತೇನೆ. ನಾನು ಅವರ ಕಣ್ಣುಗಳನ್ನು ಮೂಕ ವಿಸ್ಮಿತಳಾಗಿ ನೋಡುತ್ತಲೇ ಇದ್ದೆ. ಅವರ ಮಾತಿನಲ್ಲಿ ಮಗುವಿನ ಬಗ್ಗೆ ಕಾಳಜಿ ಇತ್ತು. ಆದರೆ ನನಗೆ ಯಾವುದೇ ಪ್ರಾಮುಖ್ಯತೆ ಇರಲಿಲ್ಲ. ಈ ಹುಡುಗಿ ತುಂಬ ಚಿಕ್ಕವಳು ಅಂತ ವೈದ್ಯರು ಸ್ಪಷ್ಟವಾಗಿ ಹೇಳಿದ್ದರು. ಅವಳ ಜೀವಕ್ಕೆ ಅಪಾಯ ತರುವುದು ಸರಿಯಲ್ಲ. ನೀನು ಗರ್ಭಪಾತ ಮಾಡಿಸಿಕೊಂಡರೆ ಒಳ್ಳೆಯದು ಅಂತ. ಆದರೆ ಅವರು ಒಂದು ಕ್ಷಣವೂ ಯೋಚಿಸದೆ ಹೇಳಿದರು, ಇಲ್ಲ, ಈ ಮಗು ನಮ್ಮ ಹಣೆಬರದಲ್ಲಿದೆ. ನಾನು ಅದನ್ನು ಸಂಪೂರ್ಣವಾಗಿ ನೋಡಿಕೊಳ್ಳುತ್ತೇನೆ. ಮರುದಿನ ಮುಂಜಾನೆ ಅವರು ನನ್ನನ್ನು ನಿದ್ರೆಯಿಂದ ಎಬ್ಬಿಸಿದರು. ಪ್ರೀತಿಯಿಂದ ನನ್ನ ಕೂದಲನ್ನು ಹಿಂದಕ್ಕೆ ಸರಿಸಿ, ಎದ್ದೇಳು, ನಾನು ನಿನಗಾಗಿ ಉಪಹಾರ ತಂದಿದ್ದೇನೆ ಎಂದರು. ನಾನು ಆಶ್ಚರ್ಯದಿಂದ ಎದ್ದು ಅವರನ್ನು ನೋಡಲು ಪ್ರಾರಂಭಿಸಿದೆ. ಅವರು ಎದ್ದು ಫ್ರೆಶ್ ಆಗು, ಇಲ್ದಿದ್ರೆ ನಾನೇ ನಿನ್ನನ್ನು ಎಬ್ಬಿಸುತ್ತೇನೆ ಅಂತ ಹೇಳಿದರು. ಅವರು ನನ್ನನ್ನು ತೋಳಿನಲ್ಲಿ ಹಿಡಿದುಕೊಂಡು ನನ್ನನ್ನು ಎಬ್ಬಿಸಿದರು. ನಾನು ಮೃದುವಾಗಿ ಹೇಳಿದೆ, ಪರವಾಗಿಲ್ಲ ಬಿಡಿ, ನಾನು ಚೆನ್ನಾಗಿದ್ದೇನೆ. ಅವರು ತಕ್ಷಣ, ಇಲ್ಲ, ನೀನು ಅಷ್ಟು ಆರಾಮವಾಗಿಲ್ಲ, ಎಂದು ಹೇಳಿದರು. ವೈದ್ಯರು ನಿರ್ಲಕ್ಷ್ಯ ವಹಿಸಬಾರದು ಅಂತ ಹೇಳಿದ್ದಾರೆ. ನಾನು ಅವರನ್ನು ಮೌನವಾಗಿ ನೋಡುತ್ತಲೇ ಇದ್ದೆ. ಒಂದು ಕಾಲದಲ್ಲಿ ಕಟ್ಟುನಿಟ್ಟಿನ ವ್ಯಕ್ತಿಯಾಗಿದ್ದ ದಣಿ ಈಗ ನನ್ನ ಪ್ರತಿ ಉಸಿರಾಟದ ಬಗ್ಗೆಯೂ ಚಿಂತಿಸುತ್ತಿದ್ದಾರೆ ಮತ್ತು ಅವರ ಆರೈಕೆಗೆ ನಾನು ಹೊಂದಿಕೊಂಡಿದ್ದೆ. ಅವರು ಒಂದು ದಿನ ಹೋದರೆ ನಾನು ಏನು ಮಾಡುವುದೆಂದು ನಾನು ಹೆದರುತ್ತಿದ್ದೆ. ಆದರೆ ದೊಡ್ಡ ಭಯವೆಂದರೆ ಅವರು ನನ್ನ ಮಗುವನ್ನು ನನ್ನಿಂದ ಕಸಿದುಕೊಳ್ಳುತ್ತಾರೆ ಎಂಬುದು. ಈ ಭಯ ನನ್ನನ್ನು ಒಳಗಿನಿಂದ ಕಾಡುತ್ತಿತ್ತು. ನನ್ನ ಆರೋಗ್ಯವು ಹದಗೆಡುತ್ತಲೇ ಇತ್ತು. ವೈದ್ಯರು ನನ್ನ ಮಾನಸಿಕ ಸಮತೋಲನ ಹದಗೆಡುತ್ತಿದೆ ಅಂತ ಪದೇ ಪದೇ ಹೇಳುತ್ತಿದ್ದರು. ಇದು ಗರ್ಭಧಾರಣೆಯ ಮೇಲೆ ಪರಿಣಾಮ ಬೀರಬಹುದು ಮತ್ತು ಪ್ರತಿ ಬಾರಿ ಅವರು ನನ್ನ ಕಣ್ಣುಗಳನ್ನು ನೋಡಿ ಏನಾಯಿತು ಅಂತ ಕೇಳುತ್ತಿದ್ದರು. ಏನು ವಿಷಯ ಹೇಳಿ, ನಾನು ಎಲ್ಲವನ್ನ ಸರಿಪಡಿಸುತ್ತೇನೆ, ಆದರೆ ಈ ರೀತಿ ನಿಮ್ಮನ್ನು ಹಿಂಸಿಸಿಕೊಳ್ಬೇಡಿ ಎಂದು ನಾನು ಹೇಳಿದೆ. ಆಗ ಅವರು ನನ್ನ ಮಗು ಬಳಲುತ್ತಿದೆ, ನಾನು ಅವನನ್ನು ನೋಡುತ್ತಲೇ ಇದ್ದೆ ಎಂದು ಹೇಳಿದರು. ದುಃಖವೆಂದರೆ ತನ್ನ ಮಗುವಿನ ಬಗ್ಗೆ ಮಾತ್ರ ಚಿಂತೆ ಮಾಡುವ ವ್ಯಕ್ತಿಗೆ ನಾನು ಏನು ಹೇಳಲಿ? ನಾನು ಕೂಡ ಒಬ್ಬ ಮಹಿಳೆ, ನಾನೊಬ್ಬ ಮನುಷ್ಯ ಮತ್ತು ತಾಯಿ ತನ್ನ ಮಗುವಿನಿಂದ ಬೇರ್ಪಟ್ಟರಾಗುವ ಆ ನೋವನ್ನು ನೀವು ಊಹಿಸಬಲ್ಲಿರಾ ದಣಿಗಳೇ? ನಾನು ಹೇಳದೆ ಅರ್ಥ ಮಾಡಿಕೊಂಡಿದ್ದೀರಾ ಅಂತ ನಾನು ಭಾವಿಸುತ್ತೇನೆ ಅಂತ ಮನದಲ್ಲೇ ಕೊರಗಿದೆ. ಒಂದು ರಾತ್ರಿ ಅವರು ಬಂದು ನನ್ನ ಪಕ್ಕದಲ್ಲಿ ಕುಳಿತರು. ನನ್ನ ಕೈ ಹಿಡಿದುಕೊಂಡು, ನಾನು ಕೆಲವು ದಿನಗಳವರೆಗೆ ಹೊರಗೆ ಹೋಗಬೇಕು, ಈ ಸಮಯದಲ್ಲಿ ನೀನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಬೇಕು ಅಂತ ಹೇಳಿದರು. ನಾನು ಅವರ ಕಣ್ಣುಗಳನ್ನು ನೋಡುತ್ತಲೇ ಇದ್ದೆ ಮತ್ತು ನನ್ನ ಹೃದಯದಲ್ಲಿ ಒಂದೇ ಒಂದು ವಿಷಯವಿತ್ತು: ನಿಮ್ಮ ಮಗು ಸುರಕ್ಷಿತವಾಗಿರುತ್ತದೆ, ನಾನು ಅವನನ್ನು ರಕ್ಷಿಸುತ್ತೇನೆ. ಅವರು ನನ್ನ ಕೈಯನ್ನು ಲಘುವಾಗಿ ಮುಟ್ಟಿದರು. ನನ್ನ ಹೃದಯ ವೇಗವಾಗಿ ಬಡಿಯಲು ಪ್ರಾರಂಭಿಸಿತು. ಪ್ರತಿ ಬಡಿತವೂ ಅವರ ಪ್ರೀತಿಗಾಗಿ ಬೇಡಿಕೊಳ್ಳುತ್ತಿದ್ದಂತೆ. ನಾನು ಧೈರ್ಯ ತೆಗೆದುಕೊಂಡೆ. ದಣಿಗಳೇ, ನನ್ನ ಮಾತು ನಿಂತುಹೋಯಿತು. ಆದರೆ ನೀನೇನು ಹೇಳಲು ಬಯಸುತ್ತಿದ್ದೀಯಾ ಅಂತ ಅವರು ಕೇಳಿದರು. ನಾನು ತಲೆ ಅಲ್ಲಾಡಿಸಿದೆ. ನನ್ನ ಹೃದಯವನ್ನು ಹೊರತುಪಡಿಸಿ ಏನೋ ಒಳಗಿನಿಂದ ಕಿರುಚಿತು. ನನಗೆ ಬೇಕಾದುದನ್ನು ನೀವು ಎಂದಿಗೂ ನೀಡಲು ಸಾಧ್ಯವಿಲ್ಲ ಎಂದು ಹೇಳಿದೆ. ಆಗ ಅವರು ನೀನು ಏನೇ ಕೇಳಿದರೂ ಅದು ನಿನಗೆ ಸಿಗುತ್ತದೆ ಅಂತ ಅವರು ಹೇಳಿದರು. ನನಗೆ ಹೇಳಲು ಬಹಳಷ್ಟು ಇದೆ ಎಂದು ಹೇಳಿ ನಾನು ಮುಗುಳುನಕ್ಕಿದೆ. ಅವರಿಗೆ ತಪ್ಪು ತಿಳುವಳಿಕೆ ಇತ್ತು. ನಾನು ಸಂಪತ್ತನ್ನು ಕೇಳುತ್ತೇನೆ ಅಂತ ಅವರು ಭಾವಿಸಿದರು. ಆದರೆ ನನಗೆ ಬೇಕಾಗಿರುವ ಅವರ ಪ್ರೀತಿಯನ್ನು ಎಂದಿಗೂ ನೀಡಿರಲಿಲ್ಲ ಅಥವಾ ನನ್ನನ್ನು ಅವರು ಅರ್ಥ ಮಾಡಿಕೊಳ್ಳಲಾಗಲಿಲ್ಲ. ನಾನು ಅವರನ್ನು ಅಪಾರವಾಗಿ ಪ್ರೀತಿಸಲು ಪ್ರಾರಂಭಿಸಿದೆ. ನಂತರ ಅವರು ನನ್ನನ್ನು ತಬ್ಬಿಕೊಂಡು ಹೇಳಿದರು, ನಾನು ನಿನ್ನನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತೇನೆ. ನೀನಿಲ್ಲದೆ ಎಲ್ಲವೂ ಅಪೂರ್ಣವೆನಿಸುತ್ತದೆ. ಆಗ ನಾನು ಒಂದು ಕ್ಷಣ ದಿಗ್ಭ್ರಮೆಗೊಂಡೆ. ನಾನು ಕೇವಲ ಅವಶ್ಯಕತೆ ಇದ್ದವಳು ಅಂತ ಒಮ್ಮೆ ಹೇಳಿದ ವ್ಯಕ್ತಿಯೇ ಇವರು. ಹಾಗಾದರೆ ಇದು ಯಾವ ರೀತಿಯ ಸಂಬಂಧ? ಪ್ರೀತಿ ಅಥವಾ ಪ್ರೀತಿಯ ನೆಪವೇ? ನಾನು ಅವರನ್ನು ಬಿಗಿಯಾಗಿ ತಬ್ಬಿಕೊಂಡು ನಿದ್ರೆಗೆ ಜಾರಿದೆ. ಬೆಳಗ್ಗೆ ಎದ್ದಾಗ ಅವರು ಹೊರಟು ಹೋಗಿದ್ದರು. ಕೋಣೆಯಲ್ಲಿ ಮೌನವಿತ್ತು. ಉಪಹಾರವೂ ಇರಲಿಲ್ಲ. ಹಸಿವಿನಿಂದ ಬೇಸತ್ತ ನಾನು ಕೆಳಗೆ ಬಂದೆ.
ಮೆಟ್ಟಿಲುಗಳ ಕೆಳಗೆ ಬರುವಾಗ ನಾನು ಇದ್ದಕ್ಕಿದ್ದಂತೆ ಜಾರಿದೆ. ಬಹುಶಃ ಯಾರಾದರೂ ನಾನು ಬೀಳಲು ನೀರು ಚೆಲ್ಲಿರಬಹುದು. ನನಗೆ ತುಂಬ ನೋವಾಯಿತು. ನನ್ನ ಕಿರುಚಾಟ ಇಡೀ ಮನೆಯಲ್ಲಿ ಪ್ರತಿಧ್ವನಿಸಿತು. ಆದರೆ ಯಾರೂ ಬರಲಿಲ್ಲ. ಯಾರೂ ನನ್ನನ್ನು ತಿರುಗಿ ನೋಡಲಿಲ್ಲ. ಯಾರೂ ನನ್ನನ್ನು ಎತ್ತಿಕೊಳ್ಳಲಿಲ್ಲ. ನಾನು ಎಷ್ಟು ಹೊತ್ತು ಅಲ್ಲಿ ಮಲಗಿದ್ದೆ ಅಂತ ನನಗೆ ತಿಳಿದಿರಲಿಲ್ಲ. ನನಗೆ ಪ್ರಜ್ಞೆ ಬಂದಾಗ ನಾನು ಆಸ್ಪತ್ರೆಯಲ್ಲಿದ್ದೆ ಮತ್ತು ದಣಿಗಳು ನನ್ನ ಪಕ್ಕದಲ್ಲಿ ಕುಳಿತಿರುವುದನ್ನು ನೋಡಿದೆ. ಅವರ ಮುಖ ದಣಿದಿತ್ತು, ಕಣ್ಣುಗಳು ಊದಿಕೊಂಡಿದ್ದವು. ನಾನು ಗಾಬರಿಯಿಂದ ನನ್ನ ಕೈಯನ್ನು ನನ್ನ ಹೊಟ್ಟೆಯ ಕಡೆಗೆ ತೆಗೆದುಕೊಂಡು ನಡುಗುವ ಧ್ವನಿಯಲ್ಲಿ ಕೇಳಿದೆ, ನನ್ನ ಮಗು ಎಂದು. ಅವರು ನನ್ನನ್ನು ಬಿಗಿಯಾಗಿ ತಬ್ಬಿಕೊಂಡು ದುಃಖದ ಧ್ವನಿಯಲ್ಲಿ ಹೇಳಿದರು, ಬಹುಶಃ ದೇವರಿಗೆ ಬೇರೆ ಏನಾದರೂ ಇಚ್ಛೆ ಇರಬಹುದು. ಮಗು ಇನ್ನು ನಮ್ಮ ನಡುವೆ ಇಲ್ಲ. ನಾನು ಅಳಲು ಪ್ರಾರಂಭಿಸಿದೆ. ಇಲ್ಲ ದಣಿಗಳೇ, ಇದು ಸಂಭವಿಸಲು ಸಾಧ್ಯವಿಲ್ಲ. ಅವನು ನನ್ನೊಳಗೆ ಬೆಳೆಯುತ್ತಿರುವುದನ್ನು ನಾನು ಅನುಭವಿಸುತ್ತಿದ್ದೇನೆ. ಅವನು ನನ್ನ ಒಂದು ಭಾಗ. ಅವನು ನನ್ನ ಆತ್ಮ. ದಣಿಗಳೇ, ನನಗೆ ನನ್ನ ಮಗು ಬೇಕು. ನನಗೆ ಏನೂ ಗೊತ್ತಿಲ್ಲ. ನನಗೆ ನನ್ನ ಮಗು ಬೇಕು ಅಷ್ಟೇ ಎಂದು ಹೇಳುತ್ತಿದ್ದೆ. ನಾನು ಅಳುತ್ತಲೇ ಇದ್ದೆ. ಅದು ನನ್ನ ಮಾತುಗಳು ಮಾತ್ರವಾಗಿರಲಿಲ್ಲ, ಒಡೆದು ಹೋದ ತಾಯಿಯ ಕೂಗಾಗಿತ್ತು. ಅವರು ನನ್ನನ್ನು ತಮ್ಮ ಬಲವಾದ ತೋಳುಗಳಿಗೆ ಬಾಚಿಕೊಂಡು ತುಂಬ ತುಂಬ ಆಳವಾದ ಧ್ವನಿಯಲ್ಲಿ ಹೇಳಿದರು, ನಿನಗೆ ಇಷ್ಟೆಲ್ಲ ಮಾಡಿದವರು ಯಾರೇ ಆಗಿರಲಿ, ನಾನು ಅವರನ್ನು ಎಂದಿಗೂ ಬಿಡೋದಿಲ್ಲ. ಪ್ರತಿಯೊಂದು ದೌರ್ಜನ್ಯಕ್ಕೂ ನಾನು ಸೇಡು ತೀರಿಸಿಕೊಳ್ಳುತ್ತೇನೆ. ನಾನು ಅವರ ಕಣ್ಣುಗಳನ್ನು ನೋಡಿ ಹೇಳಿದೆ, ನನಗೆ ಗೊತ್ತು ದಣಿಗಳೇ, ನೀವೀಗ ನನ್ನನ್ನು ಬಿಟ್ಟು ಹೋಗ್ತೀರಾ. ನೀವು ನನ್ನನ್ನು ಕೇವಲ ಮಗುವಿಗಾಗಿ ಮದುವೆಯಾದ್ರಿ ಮತ್ತು ನಾನು ಅದನ್ನು ನಿಮಗೆ ನೀಡಲು ಸಾಧ್ಯವಾಗಲಿಲ್ಲ ಎಂದು ಹೇಳಿ ಅಳುತ್ತಲಿದ್ದೆ. ಆಗ ಅವರು, ಇಲ್ಲ, ನಾನು ನಿನ್ನನ್ನು ಪ್ರೀತಿಸಲು ಪ್ರಾರಂಭಿಸಿದ್ದೇನೆ. ನಾನೀಗ ನಿನ್ನಿಂದ ದೂರ ಹೋಗಲು ಬಯಸುವುದಿಲ್ಲ. ದಣಿ ನನ್ನ ಗಲ್ಲವನ್ನು ಹಿಡಿದು ನನ್ನ ಕಣ್ಣುಗಳನ್ನು ನೋಡಿ ಹೇಳಿದರು, ಕೆಲವು ದಿನಗಳಿಂದ ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ನನ್ನ ಸ್ವಂತ ಹಠಮಾರಿತನ, ನನ್ನ ಅಹಂಕಾರ ಮಾತ್ರ ಅಡ್ಡ ಬರುತ್ತಿತ್ತು ಅಂತ ನಿನಗೆ ಅರ್ಥವಾಗಲಿಲ್ವಾ? ಆದರೆ ಇಂದು ನಾನು ಅದನ್ನು ಕಳಚಿದ್ದೇನೆ. ಅವರು ಆಳವಾದ ಉಸಿರನ್ನು ತೆಗೆದುಕೊಂಡು ಹೇಳಿದರು, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ ಅಂತ ನಾನು ಒಪ್ಪಿಕೊಳ್ಳುತ್ತೇನೆ. ನನ್ನ ಮೊದಲ ಹೆಂಡತಿ ನನಗೆ ಯೋಗ್ಯಳಲ್ಲ ಅಂತ ನಾನು ಬಹಳ ಹಿಂದೆ ಅರ್ಥ ಮಾಡಿಕೊಳ್ಳಬೇಕಿತ್ತು. ಆದರೂ ನಾನು ಅವಳನ್ನು ಹೃದಯದಿಂದ ಪ್ರೀತಿಸುತ್ತಲೇ ಇದ್ದೆ. ಆದರೆ ಅವಳು ನಿನ್ನನ್ನು ಕೊಲ್ಲಲು ಪ್ರಯತ್ನಿಸಿದಾಗ, ನನ್ನ ಮಗುವಿನ ಜೀವವನ್ನು ತೆಗೆದುಕೊಂಡಾಗ ನೀನು ನನ್ನ ನಿಜವಾದ ಪ್ರಪಂಚ ಅಂತ ನಾನು ಅರಿತುಕೊಂಡೆ. ಅವರ ಧ್ವನಿ ನಡುಗುತ್ತಿತ್ತು. ಅವರು ಹೇಳಿದರು, ನಾನವಳನ್ನು ಶಾಶ್ವತವಾಗಿ ತೊರೆದಿದ್ದೇನೆ. ಈಗ ನನಗೆ ಎಲ್ಲವೂ ನೀನೇ. ನೀನೇ ನನ್ನ ಜೀವನ, ನೀನೇ ನನ್ನ ಪ್ರೀತಿ. ಹೀಗೆ ಹೇಳುತ್ತಾ ದಣಿಗಳು ನನ್ನನ್ನು ಮತ್ತೆ ತನ್ನ ತೋಳುಗಳಲ್ಲಿ ಬಳಸಿಕೊಂಡರು. ಅವರು ನನ್ನ ತಲೆಯನ್ನು ಅವರ ಎದೆಯ ಮೇಲೆ ಇಟ್ಟರು ಮತ್ತು ಮೊದಲ ಬಾರಿಗೆ ನಾನು ಕೇವಲ ಬಳಕೆಯ ಹೆಣ್ಣಲ್ಲ, ಬದಲಾಗಿ ಇನ್ನೊಬ್ಬರ ಪ್ರೀತಿ ಮತ್ತು ಇನ್ನೊಬ್ಬರ ಜೀವನವೆಂದು ಗೊತ್ತಾಯಿತು. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಕತೆಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕತೆಯೊಂದಿಗೆ ಭೇಟಿಯಾಗೋಣ. ಕತೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.